ಓಕೆ, ನೀವು ನೋಡ್ರಿ, ಇಲ್ಲಿ ನಮಗೊಬ್ಬರು ಕಾಮೆಂಟ್ ಹಾಕಿದ್ದಾರೆ, BASF ಮೆಬಿಲಿಯಾ ಶುಂಠಿಗೆ ಸ್ಪ್ರೇ ಮಾಡ್ಬೋದಾ ಹೇಳಿ ಅಂತ ಕೇಳಿದ್ದಾರೆ. ಸೊ ನಾನು ಜಸ್ಟ್ ಗೂಗಲಲ್ಲಿ ಸರ್ಚ್ ಮಾಡಿರೋದೇನಂತ ಅಂದರೆ, ಇಲ್ಲಿ ಕಾಣಿಸುತ್ತೆ ನೋಡಿ, BASF ಮೆಬಿಲಿಯಾ ಟೆಕ್ನಿಕಲ್ ಅಂತ ಸರ್ಚ್ ಮಾಡಿದ್ದೀನಿ. ಸೊ ಅದರ ರಿಸಲ್ಟ್ ಈ ಥರ ಬಂದಿದೆ. ಏನಂತಂದರೆ, Mebilia BASF fungicide contains two active ingredients. ಅದರಲ್ಲಿ ಎರಡು ಆ್ಯಕ್ಟಿವ್ ಆಗಿರ್ತಕ್ಕಂತಹ ಇಂಗ್ರೀಡಿಯೆಂಟ್ಸ್ಗಳಿದ್ದಾವೆ. ಅಂತಂದರೆ ಎರಡು ರೀತಿಯ ಒಂದು ಫಂಗಿಸೈಡ್ಸ್ ಅಂತ ಅಂದರೆ ಶಿಲೀಂಧ್ರನಾಶಕಗಳು. ಇದರಲ್ಲಿ ಎರಡು ರೀತಿಯ ಶಿಲೀಂಧ್ರನಾಶಕಗಳು ಇದರಲ್ಲಿ ಇರೋದ್ರಿಂದ ಆ ಒಂದು ಎರಡು ಮಾಲಿಕ್ಯೂಲ್ಸ್ಗಳು ಯಾವ ಯಾವ ಗುಂಪಿಗೆ ಸೇರುತ್ತೆ, ಯಾವ ಥರ ಅದು ದಾಳಿ ಮಾಡುತ್ತೆ ಅಂತಂದು. ಫಸ್ಟ್ ಬಂದ್ಬಿಟ್ಟು ಮೆಫಿಂಟ್ರಿ ಫಿಕ್ನೋಸಲ್ 200 gram per litre and fluxapyroxad 200 gram per litre, which are formulated as a suspension concentrate. It provides dual mode action for long lasting rainfast control against disease like sheath blight in rice. ಇದು ಎರಡು ಡ್ಯುಯಲ್ ಮೋಡ್ ಆ್ಯಕ್ಷನ್ ಅಂತಂದರೆ ಎರಡು ರೀತಿಲಿ ಇದು ನಮಗೆ ದಾಳಿನ ನಡೆಸುತ್ತೆ. For long lasting rainfast control against disease like sheath blight in rice. ಅಂದರೆ ಭತ್ತ ನಾವು ಬೆಳೆಯುವಾಗ ಭತ್ತದಲ್ಲಿರ್ತಕ್ಕಂತಹ ಬುಡದಲ್ಲಾಗಿರ್ತಕ್ಕಂತಹ ಒಂದು ಬ್ಲೈಟ್ ಡಿಸೀಸ್ ಏನು ಕಾಣಿಸುತ್ತಲ್ಲ ನಿಮಗೆ, ಅದಕ್ಕೆ ಇದೇನಂತಂದರೆ ಡ್ಯುಯಲ್ ಮೋಡ್ ಆ್ಯಕ್ಷನಲ್ಲಿ ವರ್ಕ್ ಆಗುತ್ತೆ. ಯಾವ ರೀತಿ ದಾಳಿ ನಡೆಸುತ್ತೆ ಅಂತಂದರೆ, ಇದರಲ್ಲಿ ಎರಡು leveraging advanced azole Revysol and SDHI Xemium chemistry for deep absorption, sustained release from inner leaf reservoir and enhance plant health. ಇದೇನು ಮಾಡುತ್ತೆ ಅಂತಂದರೆ, ಒಂದು ಭತ್ತದಲ್ಲಿ ನಾವು ಸ್ಪ್ರೇ ಮಾಡಿದಾಗ ಅದರ ಕಾಂಡದಲ್ಲಿಂದ ಹಿಡಿದು ಒಳಗಡೆ ಹೋಗಿ ಸೇರ್ಕೊಂಡಿರುತ್ತೆ, ಅದು ಹಂತ ಹಂತವಾಗಿ ರಿಲೀಸ್ ಮಾಡ್ತಾ ಕಾಪಾಡ್ತಾ ಬರುತ್ತೆ ಅಂತಂದು ಹೇಳಿದ್ದಾರೆ. ಇದರಲ್ಲಿ ಡ್ಯುಯಲ್ ಮೋಡ್ ಆ್ಯಕ್ಷನ್ ಇದೆ. ಸೊ ಮ್ಯಾನುಫ್ಯಾಕ್ಚರ್ ಬಂದ್ಬಿಟ್ಟು BASFನವರು. ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ಸ್ ಹೇಳಿದ್ನಲ್ಲ ಆವಾಗಲೇ, ಅದೇ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಏನಂತಂದರೆ ಗ್ರೂಪ್ ಯಾವುದು ಅಂತಂದು ನೀವು ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ, FRSC group ಇದೇನಿದೆಯಲ್ಲ, ಇದು ಫಂಗಿಸೈಡ್ ರೆಸಿಸ್ಟೆನ್ಸ್ ಆ್ಯಕ್ಟಿವ್ ಕಮಿಟಿ ಅಂತ ಕರಿತೀವಿ ನಾವು. ಈ ಗ್ರೂಪಲ್ಲಿ ಮೂರನೇ ಗ್ರೂಪು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ, ಮೆಫಿಂಟ್ರಿ ಫ್ಲಕ್ಸೋನೋಸಲ್ ಅಥವಾ ರಿವೈಸಲ್ ಅಂಡರಲ್ಲಿ ಬರುತ್ತೆ. ಆ್ಯಂಡ್ ಗ್ರೂಪ್ 7 ಬಂದುಬಿಟ್ಟು ಫ್ಲಕ್ಸೋಪೈರಾಕ್ಸೈಡ್ ಝೀಮಿಯಂ ಅಂಡರಲ್ಲಿದೆ. ಸೊ ನಮಗೆ ಇದರಲ್ಲಿ ಏನು ಗೊತ್ತಾಗ್ತದೆ ಅಂದರೆ ಗ್ರೂಪ್ 3 ಮತ್ತು ಗ್ರೂಪ್ 7ಅಲ್ಲಿ ಇದ್ದಾವೆ. ಅದೇ ನಿಮಗೆ ನಾನು ಲಾಸ್ಟ್ ಟೈಮ್ ಸ್ಪ್ರೇ ಮಾಡಿದ್ನಲ್ಲ, ಯಾವುದದು ಮೆರಿಬೋನ್ ಬಂದ್ಬಿಟ್ಟು ಗ್ರೂಪ್ 7 ಮತ್ತು ಗ್ರೂಪ್ 11ನಲ್ಲಿದೆ. ಇದರಲ್ಲಿ ಗ್ರೂಪ್ 3 ಮತ್ತು ಗ್ರೂಪ್ 7ನಲ್ಲಿದೆ. ನಿನ್ನೆ ನಾನು ನಿಮಗೆ ಒಂದು ಬಾಯರ್ ಕಂಪ್ನಿದು ನಾನು ಸ್ಪ್ರೇ ಮಾಡಿದೆ, ಯಾವುದಂತಂದರೆ ಬೋನಸ್ ಅಂತಂದು ಅದು ಬಂದ್ಬಿಟ್ಟು ನಿಮಗೆ ಗ್ರೂಪ್ 3ನಲ್ಲಿದೆ. It's combination of group 3 and group 7 ಇದೆ. ಇದು 7 ಇದೆಲ್ಲ ಕಾಮನ್ ಇದೆ ಇದರಲ್ಲಿ. ಫ್ಲಕ್ಸಾಪೈರಾಕ್ಸೈಡು ಅದು ಮೆರಿವನಲ್ಲಿರೋದು. ಇದು ಬಂದ್ಬಿಟ್ಟು ಗ್ರೂಪ್ 3 ಬಂದ್ಬಿಟ್ಟು ನೆನ್ನೆ ನಾನು ಸ್ಪ್ರೇ ಮಾಡಿದ್ನಲ್ಲ ಬೋನಸ್ಸು, ಆ ಒಂದು ಗ್ರೂಪಿಗೆ ಸೇರಿರೋದು. ಇದರಲ್ಲಿ ಗ್ರೂಪ್ 3 ಮತ್ತು ಗ್ರೂಪ್ 7 ಇದೆ. ಮೋಡ್ ಆಫ್ ಆ್ಯಕ್ಷನ್ ಅಂತಂದರೆ ಇದು ಯಾವ ರೀತಿ ದಾಳಿ ಮಾಡುತ್ತೆ, ಯಾವ ರೀತಿ ಪರಿಣಾಮಕಾರಿಯಾಗಿ ದಾಳಿ ಮಾಡುತ್ತೆ ಅಂತಂದು. ಸಿಸ್ಟಮೆಟಿಕ್ ಆ್ಯಂಡ್ ಟ್ರಾನ್ಸ್ಲಾಮಿನರ್ ಅಂತಂದರೆ creating inner reservoirs within the leaf for a slow and sustained release of the active ingredients. Systematic ಅಂತಂದರೆ ನೀವು ಒಂದು ಸ್ಪ್ರೇನ ಕೊಟ್ಟಾಗ ಅದು ಎಲೆಗಳಿಂದ ಹಿಡಿದು ಕಾಂಡದವರೆಗೂ ಹೋಗ್ಬಿಟ್ಟು ಬೇರುಗಳ ಸಮೇತ ಪ್ರತಿಯೊಂದರಲ್ಲೂ ಅದು ಸೇರಿಕೊಳ್ಳುತ್ತೆ. ಈ ಒಂದು ಫಂಗಿಸೈಡ್, ಫಂಗಸ್ ಅಂತಂದರೆ ಶಿಲೀಂಧ್ರಗಳು, ಫಂಗಿಸೈಡ್ ಅಂತಂದರೆ ಶಿಲೀಂಧ್ರ ನಾಶಕ ಅಂತಲೇ ತಿಳ್ಕೊಂಬಿಡಿ. ಸಿಸ್ಟಮ್ಯಾಟಿಕ್ ಅಂತಂದರೆ ನಾವು ಒಂದು ಎಲೆ ಮೇಲೆ ಸಿಂಪಡಿಸಿದಾಗ ಅದು ಎಲ್ಲಿ ಕೂರುತ್ತೆ ಅಲ್ಲಿ ಮಾತ್ರ ಅಲ್ಲ, ಅದು ಎಲೆಗಳ ಒಳಗಿಂದ ಹಿಡಿದು ಇಡೀ ಕಾಂಡದಲ್ಲೆಲ್ಲ ಬೆರೆತು ಕೆಲಸ ಮಾಡುತ್ತೆ. ಟ್ರಾನ್ಸ್ಲಾಮಿನರ್ ಅಂತ ಅಂದ್ರೆ ನಿಮಗೆ ಒಂದು ಈಗ ಎಲೆಗಳಿರುತ್ತೆ, ಅದು ಏನು ಮಾಡುತ್ತೆ ಅಂದರೆ ಮೇಲ್ಗಡೆ ಮಾತ್ರ ಸಿಂಪಡಿಸಿರ್ತೀವಿ, ಅದು ಎಲೆಗಳ ಒಳಗಿಂದ ಇಳಿದು ಎಲೆಗಳ ತಳಭಾಗಕ್ಕೂ ಕೂಡ ಹೋಗುತ್ತೆ ಟ್ರಾನ್ಸ್ಲಾಮಿನರ್ ಅಂತ ಅಂದರೆ. ಇದರಿಂದ ಇನ್ನರ್ ರಿಸರ್ವೇಯರ್ಸ್ ಅಂತಂದರೆ ಏನಾಗುತ್ತೆ ಅಂತಂದರೆ ಒಂದು ಇಡೀ ಗಿಡದಲ್ಲಿ ಅದು ಒಳಗಡೆ ಹೋಗಿ ರಿಸರ್ವ್ ಆಗಿರುತ್ತೆ, ಅಂದರೆ ಅಲ್ಲೇ ಶೇಖರಣೆ ಆಗಿರುತ್ತೆ. ಅದಾದ ನಂತರ ಏನಾಗುತ್ತೆ, ಅದು ಆ ಲೀಫಲ್ಲಿರೋದ್ರಿಂದ ನಿಧಾನಕ್ಕೆ ಅದು sustained release of active ingredients, ಅದನ್ನು ಅದರಲ್ಲಿರ್ತಕ್ಕಂತಹ ಒಂದು ಮಾಲಿಕ್ಯೂಲ್ಸ್ಗಳನ್ನು ಹಂತ ಹಂತವಾಗಿ ನಿಧಾನಕ್ಕೆ ರಿಲೀಸ್ ಮಾಡ್ತಾ ಬರುತ್ತೆ. ಒಂಥರ ಯಾವ ಥರ ಹೇಳ್ಬೋದು ಅಂದರೆ, ನಾವು ಒಂದು ಡ್ಯಾಮ್ ಕಟ್ಕೊಂಡಂಗೆ ನಾವು ಗಿಡಕ್ಕೆ ನಾವೇನು ಇದನ್ನು ಸ್ಪ್ರೇ ಮಾಡ್ತೀವಲ್ಲ ಅದು ಬಂದ್ಬಿಟ್ಟು ಒಂದು ಡ್ಯಾಮಲ್ಲಿ ನೀರನ್ನು ರಿಸರ್ವ್ ಮಾಡ್ದಂಗೆ ಇದು ಏನು ಮಾಡ್ಕೊಳುತ್ತೆ, ಆ ಒಂದು ಮಾಲಿಕ್ಯೂಲ್ಸ್ಗಳನ್ನು ಹಿಡಿದಿಟ್ಕೊಂಡಿರುತ್ತೆ ಎಲೆಗಳು, ನಿಧಾನಕ್ಕೆ ಅದನ್ನು ರಿಲೀಸ್ ಮಾಡ್ತಾ ರಿಲೀಸ್ ಮಾಡ್ತಾ ರೋಗಗಳು ಬರ್ದಿರೋ ಥರ ತಡೆಯುತ್ತೆ. ಸೊ ಈ ರೀತಿ ನೀವು ಸಹ ಗೂಗಲ್ನಲ್ಲಿ ಸರ್ಚ್ ಮಾಡಿ ತಿಳ್ಕೊಬೋದು. ಡ್ಯುಯಲ್ ಆ್ಯಕ್ಷನ್ ಇರೋದ್ರಿಂದ ಇದು ಒಂದು ಏನು ಮಾಡುತ್ತೆ, ಫಾಸ್ಟಾಗಿ ಏನಿರುತ್ತೆ ಅದನ್ನ ಕಿಲ್ ಮಾಡುತ್ತೆ, ಇನ್ನೊಂದು ರಿಸರ್ವ್ ಮಾಡ್ಕೊಂಬಿಟ್ಟು ಲಾಂಗ್ ಲಾಸ್ಟಿಂಗಲ್ಲಿ ನಿಮಗೆ ಯೂಸ್ ಆಗ್ತಾ ಹೋಗುತ್ತೆ. ಆಮೇಲೆ ಇದರಲ್ಲಿ ಇನ್ನೊಂದು ಏನಂದರೆ ನೋಡಿ, long lasting protection. The reservoir effect allows for prolonged disease control even under rainy condition ಅಂತಂದರೆ ಇದು ರಿಸರ್ವ್ ಮಾಡ್ಕೊಂಡಿರೋದ್ರಿಂದ ನಾನು ಇವಾಗ ಸ್ಪ್ರೇ ಮಾಡಿದೆ ಅಂದರೆ ಎಲೆ ಒಳಗಡೆನೇ ಆಲ್ರೆಡಿ ಔಷಧಿ ಇರೋದ್ರಿಂದ ಇದು ನಿಧಾನಕ್ಕೆ ರಿಲೀಸ್ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ನಮಗೇನಂತಂದರೆ ಲಾಂಗ್ ಲಾಸ್ಟಿಂಗಲ್ಲಿ ಇದು ನಮಗೆ ಸರ್ವೈವಲ್ ಆಗೋದಕ್ಕೆ ಆಗುತ್ತೆ, ಬಟ್ ಫಂಗಸ್ಗಳನ್ನು ಕಿಲ್ ಮಾಡ್ತಾ ಇರುತ್ತೆ. Rain fast and UV resistance ಅಂತ ಇದೆ. The formulation is designed to resist wash off and degradation from UV light, making it suitable for monsoon application. ಅಂದರೆ ಮಳೆಗಾಲದಲ್ಲಿ ಇದನ್ನು ಹೊಡೆಯೋದಕ್ಕೆ ತುಂಬ ಏನಂತ ಹೇಳಿದ್ರೆ, ಮಳೆಗಾಲದಲ್ಲಿ ನಾವು ಹೊಡೆಯೋದ್ರಿಂದ ಇದರಿಂದ ನಮಗೆ ಯಾವ ರೀತಿ ಅನುಕೂಲ ಅಂತಂದರೆ, ಮಳೆ ಬಂದರೂ ಕೂಡ ಇದು ವಾಶ್ ಆಫ್ ಆಗಲ್ಲ ಒಂದು. ಆಮೇಲೆ ಸೂರ್ಯನ UV ಲೈಟಿಗೂ ಕೂಡ ಇದು ಯಾವುದೇ ರೀತಿ ರಿಯಾಕ್ಟ್ ಆಗಿ ಎಲೆಗಳು ಬರ್ನಿಂಗ್ ಆಗೋದಿಲ್ಲ. ಸೊ ಇದು ಮಾನ್ಸೂನ್ ಟೈಮಲ್ಲಿ ಅಪ್ಲೈ ಮಾಡೋದಕ್ಕೆ ತುಂಬ ಸೂಕ್ತವಾದದ್ದು ಅಂತ ಹೇಳ್ತಿದ್ದಾರೆ. ಅಂತಂದರೆ ಈಗ ನೀವು ಇವತ್ತು ಸ್ಪ್ರೇ ಮಾಡಿದ್ರಿ ಅಂತಂದರೆ ಅದು ಎಲೆ ಒಳಗಡೆನೇ ರಿಸರ್ವ್ ಆಗಿರೋದ್ರಿಂದ ಮಳೆ ಬಂದ್ರೂ ಏನೂ ತೊಂದರೆ ಇಲ್ಲ, ಅಥವಾ ಬಿಸಿಲು ಬಿದ್ರೂ ಕೂಡ ಏನೂ ತೊಂದರೆ ಇಲ್ಲ. Improved plant vigour, enhance productive tiller stem strength and overall plant health. So ಇದೇನು ಹೇಳ್ತಾ ಇದೆ ಅಂದರೆ, ಎನ್ಹಾನ್ಸ್ ಪ್ರೊಡಕ್ಟಿವ್ ಟಿಲ್ಲರಿಂಗ್ ಅಂತಂದರೆ ಇದರಲ್ಲಿರ್ತಕ್ಕಂತಹ ಒಂದು ಅಣುಗಳೇನಿದ್ದಾವೆ ಅವು ಮರಿಗಳ ಸಂಖ್ಯೆನ ಜಾಸ್ತಿ ಮಾಡ್ತವೆ. ಸ್ಟೆಮ್ ಸ್ಟ್ರೆಂತ್ ಅಂತಂದರೆ ಆ ಕಾಂಡನ ತುಂಬ ಬಲವಾಗಿ ಇಟ್ಕೊಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೂ ಓವರಾಲ್ ಪ್ಲಾಂಟ್ ಹೆಲ್ತ್, ಇಡೀ ಒಂದು ಗಿಡದ ಒಂದು ಆರೋಗ್ಯನ ಕಾಪಾಡಿಕೊಳ್ಳುತ್ತೆ. ಬ್ರಾಡ್ ಸ್ಪೆಕ್ಟ್ರಮ್ ಅಂತ ಇದೆ. ಬ್ರಾಡ್ ಸ್ಪೆಕ್ಟ್ರಮ್ ಅಂತಂದರೆ effective against a wide range of sheath blight pathogens and other disease. ಇದರಲ್ಲಿ ಎಲ್ಲ ತರಹದ ಒಂದು ಕಾಂಡದ ಮೇಲೆ ಬರ್ತಕ್ಕಂತಹ ರೋಗಗಳಿಗೆ ಹಾಗೂ ಸ್ಲೀತ್ ಬ್ಲೈಟ್ ಅಂತಂದರೆ ಅದು ಆವಾಗಲೇ ಹೇಳಿದ್ನಲ್ಲ, ನಿಮಗೊಂದು ಇಮೇಜ್ ತೋರಿಸ್ತೀನಿ ಒಂದು ಸೆಕೆಂಡ್. ಸ್ಲೀತ್ ಬ್ಲೈಟ್ ಅಂದರೆ ಈ ಥರ ಕಾಣಿಸುತ್ತೆ ನೋಡಿ. ಈ ತರಹದ್ದೇನಿದೆಯಲ್ಲ, ಕಾಂಡ ಕೊಳೆಯೋದು ಅಥವಾ ಕಾಂಡದಲ್ಲಿ ಬರ್ತಕ್ಕಂತಹ ಒಂದು ಬೆಂಕಿ ರೋಗದಂತಹದ್ದು, ಇದನ್ನು ಸ್ಲೀತ್ ಬ್ಲೈಟ್ ಅಂತ ಕರಿತೀವಿ. ಈ ತರಹದ್ದನ್ನು ಇದೇನು ಮಾಡುತ್ತೆ ಅಂತಂದರೆ, ನಾವು ಸ್ಪ್ರೇ ಮಾಡೋದ್ರಿಂದ ಕಾಂಡದೊಳಗೆ ಇದ್ದು ಅದು ತನ್ನನ್ನು ರಕ್ಷಿಸಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. Integrated disease management first well it sorry fits well into integrated pest management ಅಂತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಂಗೊಂದಷ್ಟು ಐಡಿಯಾ ಇಲ್ಲ, ಬಟ್ IDM ಅಂಡರ್ಲಿ ಬರುತ್ತೆ ಇದು. ಸೊ ನನಗೆ ತಿಳಿದಷ್ಟು ನಿಮಗೆ ಹೇಳಿದ್ದೀನಿ, ನೀವು ಸಹ ಈ ಥರ ಸರ್ಚ್ ಮಾಡಿ ಇದ್ರ ಬಗ್ಗೆ ತಿಳ್ಕೊಳ್ಳಿ. ಇದು ಯಾವುದೇ ಕಾರಣಕ್ಕೆ ಅಂತಂದು, ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಮೇನ್ ಪರ್ಪಸ್ಸು ಭತ್ತಕ್ಕೋಸ್ಕರ ಇದೆ. ಇದರಲ್ಲಿ ಡೀಪ್ ಡ್ರೈವರ್ ಅಂತಂದರೆ AI mode ಬರುತ್ತೆ ನಮಗೆ ಇದರಲ್ಲಿ. ಇದರಲ್ಲಿ ಹೋಗ್ಬಿಟ್ಟು is it possible to use in ginger farming without any issue? So ಇವಾಗ ನಾನು ಇದನ್ನು ಕ್ವಶನ್ ರೈಸ್ ಮಾಡಿದ್ದೀನಿ. ಸೊ ಇವ್ರೇನು ಹೇಳ್ತಾರೆ, why Mebilia is not suitable for ginger ಅಂತ ಇದ್ದಾರೆ. Specifically formulated for rice, Mebilia was developed and registered by BASF with primary focus on controlling sheath blight and dirty Panicle disease in rice ಅಂತ ಕೊಟ್ಟಿದ್ದಾನೆ. ಸೊ ಇವರು ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ, ಇದು ಜಿಂಜರ್ ಸೂಟಬಲ್ ಇಲ್ಲ, ಬಟ್ ಇದು ರೈಸಿಗೆ ಅಂತ ಕೊಟ್ಟಿದ್ದಾರೆ ಅದನ್ನು. Targeted disease are different. The active ingredients in Mebilia are effective against specific fungal pathogens preventing in rice. ಅಂದರೆ ಇದರಲ್ಲಿರ್ತಕ್ಕಂತಹ ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ಸ್ಗಳೇನಿದ್ದಾವೆ ಮೆಬಿಲಿಯಾದಲ್ಲಿ are effective against specific fungal pathogens prevalent in rice. ಅದು ರೈಸಲ್ಲಿ ಇರ್ತಕ್ಕಂಥದ್ದನ್ನು ಮಾತ್ರ ತಡೆಗಟ್ಟೋದಕ್ಕೆ ರೆಡಿ ಮಾಡಿರೋದು. The fungal pathogens are affect ginger such as rhizome root and leaf spot may require different active ingredients or formulation. So ಇವರಲ್ಲಿ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ, ಇದು ಏನಂತಂದರೆ ಒಂದು ಫ್ಯಾಮಿಲಿ ಅಂತ ತೊಗೊಂಡಿದ್ದೀವಿ ನಾವು. ಯಾವುದೋ ಒಂದು ಎಲೆ ಚುಕ್ಕೆ ರೋಗ ಆಗಿರ್ಬೋದು, ಕಾಂಡದ ಮೇಲೆ ಬರ್ತಕ್ಕಂತಹ ಒಂದು ಸ್ಲೀಪ್ ಪ್ಲೇಟ್ ಆಗಿರ್ಬೋದು, ಇದನ್ನೆಲ್ಲ ಏನಂತಂದರೆ ಒಂದೊಂದು ಫ್ಯಾಮಿಲಿಗೂ ಕೂಡ ಒಂದೊಂದು ಅಡ್ರೆಸ್ ಇರುತ್ತೆ. ಆ ಅಡ್ರೆಸ್ ಮೇಲೆ ನಾವು ಏನಂತಂದರೆ ಔಷಧಿಗಳನ್ನು ಟಾರ್ಗೆಟ್ ಮಾಡಿ ಸಿಂಪಡಿಸ್ತೀವಿ. ಇವಾಗ ಎರಡೂ ಒಂದೇ ಥರ ರೋಗ ಇದ್ದರೂ ಕೂಡ ಅದು ಬೇರೆ ಬೇರೆ ಮನೆಗೆ ಸಂಬಂಧಪಟ್ಟಿರೋದ್ರಿಂದ ನಾವು ಒಂದೇ ಔಷಧಿನ ಹಾಕೋದ್ರಿಂದ ಅಷ್ಟೊಂದು ಪರಿಣಾಮಕಾರಿಯಾಗಿರೋದಿಲ್ಲ ಅಂತ ಕಂಪ್ನಿಯವ್ರು ಹೇಳ್ತಾ ಇರೋದು. Label restriction. The official product label for Mebilia does not including ginger. Using on ginger would violate agriculture regulations and BASF recommendation. ಅಂತಂದರೆ ನೀವು ಇದನ್ನು ಆ ಲೇಬಲಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ಭತ್ತಕ್ಕೆ ಮಾತ್ರ ಕೊಟ್ಟಿರ್ತೀವಿ. ಇದನ್ನು ನೀವೇನಾರು ಅಕಸ್ಮಾತ್ ಶುಂಠಿಗೆ ಯೂಸ್ ಮಾಡ್ತಾ ಇದ್ದೀರಾ, ಸ್ಪ್ರೇ ಮಾಡ್ತಾ ಇದ್ದೀರಾ ಅಂತಂದರೆ it's violate agriculture regulation and BASF recommendation. ಅಂದರೆ ನಾವು ಅದನ್ನು ಅವ್ರು ಹೇಳಿರ್ತಕ್ಕಂಥದ್ದನ್ನು ನಾವನ್ನು ಪಾಲಿಸದೆ ಅದರ ವಿರುದ್ಧವಾಗಿ ನಾವು ಇದನ್ನು ಬಳಸ್ತಾ ಇದ್ದೀವಿ ಅಂತ ಆಗುತ್ತೆ. ಅಂದರೆ ಇದು ಇಲ್ಲಿಗಲ್ ಅಂತ ಅಂದು ಅನಿಸುತ್ತೆ. ಸೊ ಅವ್ರ ರೆಕಮೆಂಡೇಷನ್ ಏನು ಕೊಟ್ಟಿರ್ತಾರೆ ಅದ್ರ ಪ್ರಕಾರ ನಾವು ಯೂಸ್ ಮಾಡಿದ್ರೆ ತುಂಬ ನಮಗೆ ಸೇಫ್ ಇರುತ್ತೆ. Potential for harm. There is no safety data regarding Mebilia effects on ginger. Using it could damage the crop or lead to unwanted chemical residue. ಅಂತ ಅಂದರೆ ಇದರಿಂದ ಯಾವುದೇ ಒಂದು ನಮಗೆ ಸೇಫ್ಟಿ ಡೇಟಾ ಇದುವರೆಗೂ ಸಿಕ್ಕಿಲ್ಲ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ಏನಾದರೂ ಒಂದು ಕೆಮಿಕಲ್ ರಿಯಾಕ್ಷನ್ ಆಗಿಬಿಟ್ಟು ನಿಮ್ಮದು ಬೆಳೆ ಹಾನಿ ಆದರೆ ಅವರು ಜವಾಬ್ದಾರಿ ಆಗಿರೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ನಿಮಗೆ ಏನೇ ಡೌಟ್ ಇದ್ದರೂ ಈ ಥರ ನೀವು ಗೂಗಲಲ್ಲಿ ಚೆಕ್ ಮಾಡ್ಕೊಳ್ಳಿ, ನಿಮಗೂ ಕೂಡ ಅದ್ರ ಬಗ್ಗೆ ಆದಷ್ಟು ತಿಳಿಯುತ್ತೆ. If in case ನಿಮಗೆ ಕ್ಲೀನಾಗಿ ಅರ್ಥ ಆಗ್ತಾಯಿಲ್ಲ ಅಂದರೆ ಜಸ್ಟ್ ಈ ಥರ ಇನ್ ಕನ್ನಡ ಅಂತ ಒಂದು ಸರ್ಚ್ ಮಾಡಿ, ಅವಾಗ ನಿಮಗೆ ಅದು ಹೇಳುತ್ತೆ ನೋಡಿ ಕಂಪ್ಲೀಟ್ ಕನ್ನಡದಲ್ಲಿ. ಮತ್ತೊಮ್ಮೆ ದೃಢೀಪಡಿಸಿದ್ರೆ ಬಾಸ್ ಮೆಬೆಲ್ಯವನ್ನು BASF ಮೆಬೆಲ್ಯವನ್ನು ಶುಂಠಿ ಬೆಳೆಗೆ ಬಳಸಬಾರದು. ಇದನ್ನು ಭತ್ತ ಬೆಳೆಗೆ ಮಾತ್ರ ಉಪಯೋಗಿಸಲು ನೋಂದಾಯಿಸಲಾಗಿದೆ. ಲೇಬಲ್ನಲ್ಲಿ ಸೂಚಿಸಿದ ಬೆಳೆಗಳ ಮೇಲೆ ಯಾವುದೇ ಕೀಟನಾಶಕ ಅಥವಾ ಶಿಲೀಂಧ್ರಗಳನ್ನು ಬಳಸುವುದು ಕಾನೂನು ಸಮಸ್ಯೆಗಳು, ಬೆಳೆ ಹಾನಿ ಮತ್ತು ಆಹಾರ ಸುರಕ್ಷತೆ ಬಗ್ಗೆ ಸಂಬಂಧಿಸಿದ ಸಮಸ್ಯೆಗಳು ಉಂಟಾಗಬಹುದು. ಸೊ ಈ ಥರ ನಿಮಗೆ ಕನ್ನಡದಲ್ಲಿ ಕ್ಲೀನಾಗಿ ಕೊಟ್ಟಿದ್ದಾರೆ.
ಇದರ ಪ್ರಕಾರ ನಾವು ಯೂಸ್ ಮಾಡಬೇಕಾಗುತ್ತೆ. ಓಕೆ, ನನಗೆ ತಿಳಿದಷ್ಟು ನಿಮಗೆ ಹೇಳಿದ್ದೀನಿ. ನೀವು ಈ ಥರ ಸರ್ಚ್ ಮಾಡಿ ತಿಳ್ಕೊಳ್ಳಿ. Thank you.